ಹಾಯ್ ಎಲ್ರಿಗೂ ನಮಸ್ಕಾರ. ಅಂತೂ ಇಂತೂ ಗೌರಿ ಗಣೇಶ ಹಬ್ಬ ಬಂದಾಯಿತು, ಗಣೇಶನ ಗೌರಿನ ತಂದಾಯಿತು. ಈಗ ಗಣೇಶನ ವಿಸರ್ಜನೆ ಮಾಡುವ ಸಂದರ್ಭನೂ ಕೂಡ ಬಂದಾಯಿತು. ಸೊ ಇಲ್ಲಿ ಹನಿಯಂಬಾಡಿ ಗ್ರಾಮದಲ್ಲಿ ಗಣೇಶನ ವಿಸರ್ಜನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದನ್ನು ಮಾಡೋಕ್ಕಿಂತ ಮುಂಚಿತವಾಗಿ ಊರೆಲ್ಲ ಮೆರವಣಿಗೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಇದನ್ನು ಮಾಡಬೇಕಾದ್ರೆ ಅವರು ಪೂಜೆ ಕುಣಿತ, ವೀರಗಾಸೆ ಕುಣಿತವನ್ನು ಕೂಡ ಎಲ್ಲವನ್ನು ಒಂದು ಸಂಭ್ರಮದಿಂದ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇದು ಗೌರಿ ಗಣೇಶ ಹಬ್ಬ ಅಂತ ಹೇಳಿದ್ರೇ 6 ವರ್ಷದಿಂದ ಹಿಡಿದು 60 ವರ್ಷದ ಮುದುಕನವರೆಗೂ ಕೂಡ ಒಂದು ಹುಮ್ಮಸ್ಸನ್ನು ತರುವಂತಹ ಒಂದು ಹಬ್ಬ. ಸೊ ಹಾಗಾಗಿ ಅದಕ್ಕೆ ಇದನ್ನು ಗಣೇಶ ಹಬ್ಬ. ಆಗಿನ ಕಾಲದಲ್ಲಿ ಈ ಹಬ್ಬಗಳನ್ನ ಏನಕ್ಕೆ ಮಾಡ್ತಿದ್ರು ಅಂತ ಕೇಳಿದ್ರೆ, ಜನಗಳನ್ನ ಒಗ್ಗಟ್ಟು ಅಂದರೆ ಒಂದುಗೂಡಿಸೋಕೆ ಸಲುವಾಗಿ ಈ ಹಬ್ಬಗಳನ್ನ ಆಚರಣೆ ಮಾಡ್ತಿದ್ರಂತೆ. ಗೌರಿ ಗಣೇಶ ಹಬ್ಬ ಆಗಿರ್ಬೋದು, ಆಯುಧ ಪೂಜೆ ಆಗಿರ್ಬೋದು, ಯುಗಾದಿ ಹಬ್ಬಗಳಾಗಿರ್ಬೋದು, ಈ ಹಬ್ಬ ಎಲ್ಲವನ್ನು ಕೂಡ ಮಾಡುವುದೇ ಒಂದು ಜನಗಳನ್ನ ಒಗ್ಗೂಡಿಸಿ ಒಗ್ಗಟ್ಟನ್ನು ತೋರಿಸ್ಲಿಕ್ಕಾಗಿ ಆಗಿನ ಕಾಲದಲ್ಲಿ ಮಾಡ್ತಾಯಿದ್ರು. ಸೊ ಈಗಲೂ ಕೂಡ ಇದೆ. ಈಗ ಒಂದು ಹಬ್ಬ ಅಂತ ಬಂದ್ರೇ ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಲ್ಲಿ ಸೇರೇ ಸೇರ್ತಾರಲ್ವಾ. ಸೊ ಹಾಗಾಗಿ ಈ ಒಂದು ಹಬ್ಬ ನಾನು ಹಿಂದೆ ಹೇಳ್ದಾಗ್ಲೇ 6 ವರ್ಷದಿಂದ 60 ವರ್ಷದ ಮುದುಕನವರೆಗೂ ಕೂಡ ಒಂದು ಹುಮ್ಮಸ್ಸನ್ನು ತರಿಸುತ್ತೆ. ಆ ಒಂದು ತಮಟೆ ಶಬ್ದನೂ ಕೂಡ ಆ ಒಂದು ಹೆಜ್ಜೆನ ಹಾಕುವಂತಹ 60 ವರ್ಷ ಮುದುಕ ಆಗಿದ್ರು ಕೂಡ ಒಂದು ಹೆಜ್ಜೆ ಹಾಕಬೇಕಲ್ಲ, ಒಂದು ಸ್ಟೆಪ್ ಹಾಕಬೇಕಲ್ಲ ಅಂತೇಳಿ ಅವ್ರಿಗೆ ಮನಸ್ಸಿಗೆ ಅನ್ಸತ್ತೆ. ಈ ಥರ ವಾದ್ಯಗಳನ್ನ ನೋಡಿ ತುಂಬ ವರ್ಷಗಳೇ ಆಗಿತ್ತು, ಎಲ್ಲೂ ಸಿಗ್ತಾ ಇರಲಿಲ್ಲ. ಆ ಕಾಲದಲ್ಲಿ ಮದುವೆಗಳಿಗೆ ಅಂತೇಳಿ ಕರೆಸ್ತಾ ಇದ್ರು. ಸೊ ಈ ಥರ ವಾದ್ಯಗಳನ್ನ ನಾನು ನೋಡಿ ತುಂಬ ವರ್ಷಗಳೇ ಆಗಿತ್ತು. ಅಲ್ಲಿ ಪೂಜೆ ಕುಣಿತನೂ ಕೂಡ ನಡೀತೈತೆ. ಸೊ ಒಂದು ನೂರಾರು ಸಾವಿರಾರು ಭಕ್ತಾದಿಗಳು ಕೂಡ ಅಲ್ಲಿ ನೆಲೆಸಿದ್ದಾರೆ ಗಣೇಶನ ಬಿಡಲಿಕ್ಕೆ. ಮತ್ತು ಪಟಾಕಿಗಳಾಗಿರ್ಬೋದು, ಕುಂದಗಳಾಗಿರ್ಬೋದು ಎಲ್ಲವನ್ನು ಹಚ್ಚಿ ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಮಳೆಗಾಲ ಬಂತು, ಸೊ ಮಳೆ ಆದ್ದರಿಂದ ಸ್ವಲ್ಪ ಲೇಟಾಗಿ ಗಣೇಶನ ವಿಸರ್ಜನೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಮೇನ್ ರೋಡ್ ಆದ್ದರಿಂದ ವೆಹಿಕಲ್ಗಳೆಲ್ಲ ಬರೋದು ಹೋಗೋದೆಲ್ಲ ಮಾಡ್ತಾಯಿದ್ರು. ಸೊ ಯಾರಿಗೂ ತೊಂದರೆ ಆಗದಂತೆ ಇಲ್ಲಿ ಈ ಒಂದು ಆಚರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಆಕಾಶದಲ್ಲೂ ಕೂಡ ಪಟಾಕಿಗಳು ಢಮ್ ಢಮ್ ಅಂತ ಸೌಂಡನ್ನು ಕೂಡ ಮಾಡ್ತಾ ಇದೆ. ನೋಡಿ, ಆ ಆಕಾಶದಲ್ಲಿ ಮಳೆ ಬೀಳುವ ಯಾವ ರೀತಿ ಆ ಮೋಡ ಕಾಣಿಸ್ತಾ ಇದೆ ಅಂದರೆ ಎಷ್ಟು ಮಳೆ ಬಿದ್ದಿದೆ ಅಂತ ಹೇಳಿಬಿಟ್ಟು. ಸೊ ನಾನಂತೂ ಈ ವರ್ಷ ಗೌರಿ ಗಣೇಶ ಹಬ್ಬನ ನೋಡಲಿಕ್ಕೆ ಆಗ್ತಾ ಇಲ್ಲ. ಸೊ ಮಕ್ಕಳು ನೋಡ್ರಿ, ಎಲ್ಲ ಚಿಕ್ಕ ಚಿಕ್ಕ ಮಕ್ಳು, ನಾವು ಏನು ಖುಷಿನೋ ಅವಕ್ಕೆ ಅಂತ ಗೊತ್ತಿಲ್ಲ. ಹೆಣ್ಮಕ್ಳಾಗಿ ನಮಗೇನೆ ಇಷ್ಟು ಸಂತೋಷ ಸಂಭ್ರಮ ಇರಬೇಕಾದ್ರೆ ಇನ್ನು ಗಂಡು ಹುಡುಗ್ರಿಗೆ ಇರಲ್ವಾ. ತರಬೇಕಾದ್ರೂ ಕೂಡ ಆ ಖುಷಿ ಇರತ್ತೆ, ಬಿಡಬೇಕಾದ್ರಂತೂ ಆ ಎನರ್ಜಿ ಇರುತ್ತೆ. ಬಟ್ ಬಿಟ್ಟಾದ್ಮೇಲೆ ಸ್ವಲ್ಪ ಎನರ್ಜಿ ಅವ್ರುಗಳಿಗೆ ಡ್ರಾಪ್ ಆಗುತ್ತೆ, ಯಾಕೆಂದರೆ ನೆಕ್ಸ್ಟ್ ವರ್ಷ ಅಲ್ವಾ ಗಣೇಶ ಬರೋದು. ಸೊ ಹಾಗಾಗಿ ಗೌರಿ ಗಣೇಶ ಎಲ್ರಿಗೂ ಕೂಡ ಆಯುಸ ಆರೋಗ್ಯವನ್ನು ಕೊಟ್ಟು ಸಕಲ ಸಮೃದ್ಧಿ ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನೋಡ್ರಿ, ಆ ಮಕ್ಕಳು ಜೋಶ್ನ ನೋಡ್ರಿ ಯಾವ ರೀತಿ ಕುಣಿತಿದ್ದಾರೆ. ಅವ್ರಿಗೆ ಡ್ಯಾನ್ಸ್ ಬರುತ್ತೋ ಬಿಡುತ್ತೋ ಸೆಕೆಂಡ್ರಿ, ಆ ತಮಟೆ ಸಬ್ದಿಗೆ ಅವರು ಸ್ಟೆಪ್ ಹಾಕಬೇಕು.
ಸೊ ಇಲ್ಲಿ ಎರಡು ಗಣೇಶನ ಕೂಡ ಮೆರವಣಿಗೆ ಮಾಡಿ ಬಿಡ್ತಾ ಇದ್ದಾರೆ ಟ್ರ್ಯಾಕ್ಟ್ರಲ್ಲಿ. ತುಂಬಾ ಖುಷಿ ಆಗುತ್ತೆ ಮೆರವಣಿಗೆ ಅಂತ ಹೇಳಿದ್ರೆ. ಮನೆ ಮನೆ ಹತ್ರನೇ ಹೋಗಿ, ಬೀದಿ ಬೀದಿಗಳಿಗೆ ಹೋಗಿ ಆರತಿಯನ್ನು ತೊಗೊಂಡು ಬಂದು ಅವರು ಒಂದು ಪ್ರಸಾದವನ್ನು ಮಾಡ್ಕೊಂಡಿರ್ತಾರೆ. ಆ ಪ್ರಸಾದವನ್ನು ಊರಿನ ಜನಕ್ಕೆಲ್ಲ ಕೊಟ್ಟು ಅನಂತರ ಗಣೇಶನ ವಿಸರ್ಜನೆ ಮಾಡಿ, ಅಂದರೆ ನೀರಿನಲ್ಲಿ ಮುಳುಗಿಸಿ ಬರ್ತಾರೆ. ಬಟ್ ಈ ಸಂದರ್ಭದಲ್ಲಿ ಯಾರಿಗೂ ಏನೂ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಆ ವಿಘ್ನ ವಿನಾಯಕನ ಹತ್ರ ಕೇಳಿಕೊಂಡು ಎಲ್ಲ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನಡೀಲಿ ಅಂತ ಕೇಳ್ಕೊಳ್ಳೋಣ. ಯಾರಿಗೂ ಜೀವಾಪಾಯ ಆಗಬಾರ್ದು ಅಂತ ಕೇಳ್ಕೊತ ಮತ್ತೊಮ್ಮೆ ಜೈ ಗಣೇಶ.